ಶಿರಾ ತಾಲೂಕು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ, ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯ ಗ್ರಾಮ ಪಂಚಾಯಿತಿಯದ್ದಾಗಿದ್ದು, ಗ್ರಾಮಸ್ಥರು ಸಣ್ಣ ಪುಟ್ಟ ಕೆಲಸಗಳಿಗೆ ಕೈಜೋಡಿಸಿದ್ರೆ ಮಾತ್ರ ಪಂಚಾಯಿತಿ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು.
ಅವರ ಎಲ್ಲ ಕೆಲಸ ಕಾರ್ಯಗಳಿಗೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ. ಆ ಒಂದು ಗ್ರಾಮ ಪಂಚಾಯಿತಿಯ ಒಂದು ಸುಭದ್ರವಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಯಾವ ಪಂಚಾಯಿತಿನಲ್ಲಿ ಇರುತ್ತೆ, ಅಲ್ಲಿ ಬಹುಬೇಗ ಆ ಭಾಗದ ಗ್ರಾಮ ಪಂಚಾಯಿತಿಯ ಜನರಿಗೆ ಇವತ್ತು ಅನುಕೂಲಗಳಾಗ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆಗಳಲ್ಲಿ ಜನರಿಗೆ ಬಹುಬೇಗ ಅವರ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಹರೀಶ್ ಅವರು. ಅವರು ನಿಜ ಕೂಡ ಎಲ್ಲ ಒಬ್ಬ PDOಗಳಿಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಿಗಿರ್ಬೋದು, ಯಾರನ್ನೂ ಕೂಡ ಜನರನ್ನ ಪಂಚಾಯತ್ಗಳಿಗೆ ಆಲಿಸ್ದಲೇ ಅವರಿಗೆ ಬಹುಬೇಗ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕು ಎಂಬ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸಿ ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಹಿಂದೆ ನಾನು ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿರ್ತಕ್ಕಂಥವನು. ಆ ಒಂದು ಸಮಯದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗೂ ಈಗ ಇರ್ತಕ್ಕಂಥ ವ್ಯವಸ್ಥೆಗೂ ಸಾಕಷ್ಟು ಇವತ್ತು ಬದಲಾವಣೆ ಆಗಿದೆ. ಬಟ್ ಅದೇ ರೀತಿ ನಮ್ಮ ಜನರ ಮೂಲಭೂತ ಸೌಕರ್ಯಗಳು ಕೂಡ ಇವತ್ತು ಹೆಚ್ಚು ಹೆಚ್ಚು ಬೇಡಿಕೆಗಳು ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಅವತ್ತು ಹಿಂದೆ ಎಲ್ಲೋ ಒಂದ್ ಕಡೆ ಒಂದು ಗ್ರಾಮಕ್ಕೆ ಒಂದ್ ಕಡೆ ನೀರಿನ ಸೌಕರ್ಯ ಕೊಟ್ಬಿಟ್ಟಿದ್ರೆ, ಎಲ್ಲೋ ಒಂದ್ ಕಡೆ ಒಂದ್ ಸೈಟ್ ಹಂಚ್ಬಿಟ್ಟಿದ್ರೆ, ಎಲ್ಲೋ ಒಂದ್ ಎರಡು ಕಡೆ ಚರಂಡಿ ಮಾಡಿ ನೀರು ಒಂದೆರಡು ಲೈಟ್ ಹಾಕ್ಸ್ಬಿಟ್ಟಿದ್ರೆ ಗ್ರಾಮ ಪಂಚಾಯಿತಿ ಬಹಳ ಯಶಸ್ವಿಯಾಗಿ ನಾ ಪಂಚಾಯತಿ ಮೆಂಬರ್ ಕೆಲಸ ಮಾಡ್ತಿದ್ದ ಒಬ್ಬ ಒಂದು ಭಾವನೆ ಇವತ್ತು ಬರ್ತಕ್ಕಂಥದ್ದು. ಬಟ್ ಇವತ್ತೇನಾಗಿದೆ, ಪ್ರತಿ ಕಟ್ಟಿರೋ ಮನೆಗೆ ಒಂದು ಲೈಟ್ ಬಿಡಬೇಕು, ಪ್ರತಿ ಕಟ್ಟಿರೋ ಮನೆಗೆ ಒಂದು ನೀರಿನ ಸೌಕರ್ಯವನ್ನು ಒದಗಿಸ್ಬೇಕು, ಪ್ರತಿ ಕಟ್ಟಿರೋ ಮನೆಗೆ ಒಂದು ಚರಂಡಿಯನ್ನು ಒದಗಿಸ್ಬೇಕು. ಈ ರೀತಿ ಎಲ್ಲ ನೀಡ್ಸ್ಗಳ ಏನ ಮೂಲಭೂತ ಸೌಕರ್ಯಗಳನ್ನ ಏನು ಕೊಡಬೇಕೋ ಅವೆಲ್ಲವನ್ನೂ ಕೂಡ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಪಂಚಾಯಿತಿಗಳ ಮೇಲಿರ್ತಕ್ಕಂಥ ಜವಾಬ್ದಾರಿ. ನಮ್ಮ ಜನರು ಕೂಡ ಇವತ್ತು ಆ ಮಟ್ಟಿನಲ್ಲೇ ಇವತ್ತಿದ್ದಾರೆ. ಕೊಟ್ಟಿಲ್ಲ. ಬಹಳಷ್ಟು ಜನರು ಇವತ್ತು ಪಂಚಾಯಿತಿ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕ್ತಾ ಇರ್ತಕ್ಕಂಥದ್ರ ಜೊತೆಗೆ ಅವರ ಒಂದು ಡಿಮ್ಯಾಂಡ್ಸ್ಗಳು ಕೂಡ ಇದ್ದಾವೆ. ಇದು ಇವತ್ತಿನ ಬದಲಾವಣೆ. ನಮ್ಮಲ್ಲೂ ಕೂಡ ಒಂದು ಅದನ್ನು ನಾವು ಸಾರ್ವಜನಿಕ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ಸಾರ್ವಜನಿಕರು ಪಂಚಾಯಿತಿ ಜೊತೆ ಒಡನೂಡಿ ನಾವು ಕೆಲಸ ಮಾಡಿದಾಗ ಮಾತ್ರ ಏನಾದ್ರೂ ಕೂಡ ಬದಲಾವಣೆ ಆಗೋದಕ್ಕೆ ಸಾಧ್ಯ.
ಯಾವ ಜಿಲ್ಲೆನಲ್ಲೂ ಯಾವ ತಾಲೂಕಲ್ಲೂ ಈ ರೀತಿ ಕೆಲಸ ಆಗ್ತಾ ಇಲ್ಲ. ವಾರ್ ಫೋಟೋನಲ್ಲಿ ಒಬ್ರಿಗೊಬ್ರು ಪೈಪೋಟಿ ಮೇಲೆ ಈ ಪಂಚಾಯತಿಗಿಂತ ನಮ್ಮ ಕಟ್ಟಡ ಚೆನ್ನಾಗಿರ್ಬೇಕು, ನಮ್ಮದಕ್ಕಿಂತ ಈ ಕಟ್ಟಡ ಚೆನ್ನಾಗಿರ್ಬೇಕು ಅನ್ನೋ ರೀತಿ ನಮ್ಮ EO Harish ಅವರು ಕೂಡ ದೊಡ್ಡ ಮಟ್ಟಕ್ಕೆ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಮೂಲಗಳಿಂದ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಸಂಪನ್ಮೂಲ ಕೂಡ ಕೊಟ್ಟು ಇವತ್ತು ಒಂದು ಊರಿಗೆ ಒಂದು ಕಿರೀಟ ಅನ್ನೋ ರೀತಿ ಒಂದು ದೇವಸ್ಥಾನ, ದೇವಸ್ಥಾನದ ಎದುರುಗಡೆ ಒಂದು ಪಂಚಾಯತಿ ಕಟ್ಟಡ ಮತ್ತೆ ಒಂದು ಶಾಲೆ, ಹಾಗೇನೆ ಚಿಕ್ಕನಹಳ್ಳಿನಲ್ಲಿ ಒಂದು ಒಳ್ಳೆ ಶಾಲೆ ಕೂಡ ಇದೆ. ಹಾಗಾಗಿ ನಿಜಕ್ಕೂ ಕೂಡ ಈ ರೀತಿಯ ಒಂದು ಗ್ರಾಮ ಸ್ವರಾಜ್ ಕನಸೇನಿದೆ ಅದು ಕೈಗೂಡಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದ ಆಡಳಿತ ವ್ಯವಸ್ಥೆ ಏನಿದೆ, ಗ್ರಾಮ ಪಂಚಾಯತಿಗಳೇನಿದೆ, ಲೋಕಲ್ ಬಾಡಿ ನಿರ್ಮಾಣ ಮಾಡಿದ್ದೇ ಆದಲ್ಲಿ ಈ ಊರಿನ ಪ್ರಗತಿಗೆ ಮತ್ತು ಪಂಚಾಯತಿಯ ಎಲ್ಲ ಕೆಲಸ ಕಾರ್ಯಗಳಿಗೆ ಕೂಡ ಒಂದು ಹಣ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೂಪಶ್ರೀ, ಉಪಾಧ್ಯಕ್ಷರಾದ ಲೋಕೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾಂತರಾಜು, ಪಿಡಿಒ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ರಂಗನಾಥ್ ಗೌಡ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ನಾಗರಾಜು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.